ಏನಜ್ಜ, ಎಲ್ಲಿ ನಾಮಕರಣಕ್ಕೆ ಇನ್ನ ಹೊಲ್ಟೆ ಇಲ್ಲ, ಇಲ್ಲೇ ಇದ್ದೀರಾ? ಹ?
ಹ್ಞೂ ಕಣ್ ಭಾಗ್ಯಮ್ಮ, ಅಲ್ಲಿ ಯಾರ ಕೈ ಹೇಳಿದ್ದೆ ಒಂದಿಟ್ಟು ದುಡ್ಡು ಕೊಟ್ಟು ಎಲ್ಲ ಪಿ ಪಿ ಇದು ತೊಟ್ಲು ಎಲ್ಲ ತಗೊಂಡೋಗಿ ಒಂದಿಟ್ಟು ಹೂವು ಮೂಡಿಸಿ ರೆಡಿ ಮಾಡ್ರಪ್ಪ ಅಂತ ಹೇಳಿದ್ದೆ. ಎಲ್ಲ ಮಾಡ್ತಾರೆ, ನನ್ನ ಕೈಲೂ ಆಗಲ್ವಲ್ಲ ಅದಕ್ಕೇನೆ. ಹಾಂ ಓ
ಹೌದೇನು? ಎಲ್ಲಿ ಸಣ್ಣಿ?
ಸಣ್ಣಿ ಸೀರೆ ಉಡ್ಕೊಂತಾ ಇದ್ದಾಳೆ ಒಳಗೆ. ಹಾಂ, ಮಗನ್ಗುನು ಹೊಸ ಅಂಗಿ ಇಕ್ಕೊಂಡು ಕರ್ಕೊಬತ್ತೀನಿ, ಹೊರಗೆ ನಿಂತ್ಕ ಯಾರನ್ನ ಬಂದಾರ ಬಂದಾರನ್ನ ಮಾತಾಡ್ಸು ಅಂತ ಹೇಳಿದ್ಲು. ಇಲ್ಲೇ ನಿಂತ್ಕೊಂಡಿದ್ದೀನಿ ಅದಕ್ಕೇನೆ. ಹಾಂ, ಎಲ್ಲಿ ಇಬ್ಬರೇ ಬಂದಿದ್ರಾ? ಇನ್ನು ಯಾರು ಬಂದಿಲ್ಲ?
ಹ್ಞೂ, ನಾವಿಬ್ರೇ ಇಲ್ಲಿಗೆ ಬಂದಿದ್ದು. ಎಲ್ಲ ಅಲ್ಲಿಗೆ ಬರ್ತಾರಂತೆ, ಲಸ್ಮಕ್ಕ, ಬಾನು, ನಿಂಗಮ್ಮ, ಇನ್ನೇ ಯಾರನ ಸಾಕಮ್ಮ ಗೀಕಮ್ಮ ಯಾರನ ಬರೋಂತಾರೆಲ್ಲನ ಅಲ್ಲಿಗೆ ಬರ್ತಾರೆ ಕದ್ರಜ್ಜಿ ಅವರೆಲ್ಲನ. ಹಾ, ಸಣ್ಣಿ ಸಣ್ಣಿ ಬಾರೆ ತಾಯಿ, ಸಾಕು.
ಇವಳ್ದು ಆಗಲ್ಲಪ್ಪ, ಯಾರ್ದಾದ್ರೂ ಜಲ್ದು. ಹಾಂ, ಕರ್ಕೊಂಬರಂಗೇ ಇಲ್ಲ ಮರಗಿತ್ತಿ.
ಅಯ್ಯೋ, ಯಾಕಂಗ್ ಬಡ್ಕೊಂತೀರ? ಸಣ್ಣ ಹೊತ್ತು ಸಮಾಧಾನ ಮಾಡ್ಕೊಂಡಿರಕ್ಕಾಗಲ್ಲ. ಹಾ ಗುಂಡಜ್ಜಿ, ಭಾಗ್ಯಕಯ್ಯ ಯಾವಾಗ ಬಂದ್ರಿ?
ಸಮಾಧಾನ ಅಂದರೆ ಅಲ್ಲಿ ಬಂದಿರೋ ಜನಗಳೆಲ್ಲ ನಾ ಯೋಟತ್ ಕಾಯ್ತಾರೆ. ಹಾಂ, ನಮ್ಮನ್ನ. ಹಾಂ, ಬಾ ಜಲ್ದು ಹೋಗೋಣ, ನಾಮಕರಣ ಮುಗಿಸಿ ಊಟ ಮಾಡ್ಕೊಂಡು ಅವ್ರ ಅವ್ರ ಕೆಲ್ಸಕ್ಕೆ ಹೋಗೋರು ಹೋಗ್ತಾರೆ. ಹಾಂ, ತಿರ್ಗಾ ಹತ್ತೊಬ್ರು ಇತ್ತೊಬ್ರು ಹೋಗ್ಬಿಡ್ತಾರೆ ಆಮೇಲೆ.
ಅಲೆಲೆಲೆಲೆಲೆಲೆ, ಏನು ಗುಂಡ, ನನ್ ದೃಷ್ಟಿನೇ ಬೀಳುತ್ತಲ್ಲೋ ಹಂಗ್ ಕಾಣಿಸ್ತಾ ಇದೆ ಇವತ್ತು. ಹಾ ಸರಿ ಸರಿ, ಅಲ್ಲಿಗೆ ಹೋಗನ್ ಬಾ. ಹಾ ಕೊಡೆ ಸಣ್ಣಿ, ನಾನೇ ಎತ್ಕೊ ಬರ್ತೀನಿ ಅಲ್ಗಾನ ಇವನ್ನ. ಹ್ಮ್, ಬಾರ ಬಾರ ಚಿನ್ನಿ. ಸರಿ ತಗೊಳ್ ಭಾಗ್ಯಮ್ಮ. ಹ್ಞೂ ಬರಿ ಬರಿ ಹೋಗೋಣ ಜಲ್ ಜಲ್ದು. ಲೋ ಮಂಜ, ಇವತ್ತು ಸಣ್ಣಿ ಅಕ್ಕನ ಮಗುಗೆ ನಾಮಕರಣ ಮಾಡ್ತಾರೆ. ಹ್ಮ್, ಅಲ್ಲಿ ಎಲ್ಲ ಅಡಿಗೆ ಮಾಡಿದ್ದು ನೋಡ್ದೆ, ಏನೇನ್ ಮಾಡ್ಯಾರ ಅಂತ? ಇಲ್ಲ ಕಣೆ ಪದ್ದು, ನಾನ್ ನೋಡಿಲ್ಲ, ನೀ ನೋಡ್ ಬಂದೇನು? ಏನೇನ್ ಮಾಡ್ಸೇವ್ರೆ ಅಡ್ಗೆನ? ಅಯ್ಯೋ, ಇದು ಹೆಸರು ಬೇಳೆ ಪಾಯಸ, ಬೂಂದಿ, ಹಪ್ಪಳ, ಆಮೇಲೆ ಪಲ್ಯ, ಆಮೇಲೆ ಇದನ್ ಬೋಂಡ ಮಾಡ್ಸೇವ್ರೆ, ಮೆಣಸಿನ್ಕಾಯಿ ಬೋಂಡನ. ಹ್ಮ್, ನೀನ್ ನೋಡ್ಲಿಲ್ವೇ? ನಾನು ಎಲ್ಲ ನೋಡ್ಕೊಂಬಂದೆ ಬಂದು. ಹಾ ಹೌದೇನೆ ಪದ್ದು, ಹಂಗ ನಾವು ಮೊದಲನೇ ಪಂಕ್ತಿಗೆ ಹೋಗಿ ಉಂಡ್ ಬಿಡೋಣ. ಹಾ ಹಂಗ? ಏನ್ ಬರೀ ಉಂಬದೇ ಸಿಂತೆ ಈ ಹುಡುಗರ್ಗೆ. ಎಲ್ಲಾನ ಮದ್ವೆ ಆಗ್ಲಿ, ಎಲ್ಲಾನ ನಾಮಕರಣ ಆಗ್ಲಿ. ಹ್ಞೂ, ಯಾಕದ್ರಜ್ಜಿ ನೀನೇನು ಉಂಬಲ್ಲೆ? ಹಾ, ನೀನೇನು ಹಂಗೆ ಹೊಟ್ಟೆ ಹಸ್ಕೊಂಡಿರ್ತೀಯ? ಹಾ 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 ಹಾ, ನೀನು ಗನ್ವ ಮೊದಲನೇ ಪಂಕ್ತಿಗೆ ಉಂಟಿಯ ಹೋಗಿ ಯಾರ್ದನ ಮದ್ವೆ ಆದ್ರೆ, ಹಾ, ಜಾಗ ಇದ್ದಿದ್ರೆ ಸಣ್ಣ ಹುಡುಗರ್ನೆಲ್ಲ ಎದ್ದೇಳ್ಸಿ ನಾನು ಉಣ್ಬೇಕು, ನನ್ ವಯಸ್ಸಾಗೈತೆ ಅಂತ ಹೋಗಿ ಕುಕ್ಕಂತೀಯ. ಹಾ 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 ಹಾ, ಈಗ ಮಾತ್ರ ನಮ್ಗೆ ಹೇಳ್ತೀಯ. ಏಯ್, ಎಷ್ಟೋ ಮಾತಾಡ್ತೀಯ? ನಾನೇನೇನು ನಿಮ್ಮಂಗೆ ಉಂಬಕ್ ಬರಲ್ಲ ಕಣೋ. ಮದ್ವೆಗೆ ಇಂತಕ್ಕಾದ್ರೆ ಏನೋ ನಾಮಕರಣ ಮಾಡ್ತೀಯ ಅಂತ ಕರೆದ್ಲು ಸಣ್ಣಿ, ಅದಕ್ಕೆ ಬಂದಿದ್ದೀನಿ. ಹಾ, ಓಹೋ, ನಾನೇನು ಉಂಬಕ್ಕಾಗಿನೇ ಬಂದಿದ್ದೀನೇನೋ ಮಂಗೆ ಹೇಳ್ತಾ ನಿಮ್ಮಂಗೆ. ಹ್ಞೂ, ಮತ್ತೆ ನೀನೇನು ಉಂಬಂಗ್ ಹಂಗೆ ಹೋಗ್ತೀಯ? ಹಾ, ಏನಜ್ಜಿ ಸುಮ್ಮ ಕುಕ್ಕ. ಹಾ, ನೀನು ಒಬ್ಳು ನೀನು. ಯಾಕೋ ಮಂಜ, ಅಜ್ಜಿ ಮೇಲೆ ಯಾಕೆ ರೇಗಾಡ್ತಾ ಇದ್ಯಾ? ಯಾಕದ್ರಜ್ಜಿ ಸಣ್ಣ ಹುಡುಗನ್ನ ಯಾಕೆ ಅವನ್ನ ಯಾಕೆ ಇದ್ ಮಾಡಕ್ ಹೋಗ್ತೀನಿ? ಸುಮ್ಮನಿರಕ್ಕಾಗಲ್ವೇ? ಅಲ್ಲ ನೋಡೇ ಲಕ್ಷ್ಮಕ್ಕ, ನಾನೇನೇನು ಉಂಬಕ್ಕಾಗಿನೇ ಪತ್ತೀನೇನೋ ಮಂಗೆ ಈ ಹುಡುಗರು ಎಲ್ಲ ಇದ್ರಾಗುನು ಮೊದಲನೇ ಪಂಕ್ತಿಗೆ ಹೋಗಿ ಕುಕ್ಕಂತ ಉಂಬಕ್ಕೆ ಉಂಬಕ್ಕಾಗೆ ಅದೇನೆ ಪದ್ದು ನೋಡು, ಅದ್ ಮಾಡ್ಯಾರ ಇದ್ ಮಾಡ್ಯಾರ ಅಂತ ಮಾತಾಡ್ಕೊಂಡು ನಿಂತೇವಿಲ್ಲ ನಾಮಕರಣ ಮಾಡೋದ್ ಬಿಟ್ಟು. ಹಾ, ಇವಕ್ಕೆ ಉಂಬದೇ ಸಿಂತಿ.
ಹೌದೌದೌದೌದು, ಹಾ ಇವ್ರಿಗೆ ಮಾತ್ರ ಉಂಬ ಚಿಂತೆ, ನಿನಗೆ ಒಂದೀಟು ಉಂಬ ಚಿಂತೆನೇ ಇಲ್ಲ ಅಲ್ವೇ? ಹಾ ಹ್ಮ್ ಎಲ್ಲರಿಗೂ ಗೊತ್ತೈತ್ ಕಣ್ಕದ್ರಜ್ಜಿ, ನೀನು ಸುಮ್ಮನೆ ಮಾತಾಡ್ಬೇಡ, ಹುಡುಗರು ಆಸೆ ಪಡೋದೇ ಅದಕ್ಕೇನೆ. ಹಾ ಬಿಡು, ಏನ್ ಅವೇನ್ ದೊಡ್ಡವ? ಇನ್ನ ದೊಡ್ಡಳಾಗಿ ನೀನೇನೆ ಮೊದಲನೇ ಪಂಕ್ತಿಗೆ ಹೋಗಿ ಉಂಡು ಬತ್ತಿ ಅಂತದ್ರಾಗ ಆ ಹುಡುಗರು ಉಂಡಂಗಿರ್ತಾರೆ. ಹಾ ಬಿಡು, ಉಂಡ್ರು ಅಂತಾರೆ. ಅಲ್ಲ ಉಂಬ್ಲಿ, ನಾನೇ ಉಂಬಕ್ ಬೇಡ ಅಂದಿಲ್ಲ, ಆ, ಇಲ್ಲೇ ಏನ್ ನಿಂತ್ಕೊಂಡು ಮಾತಾಡ್ತೀರಾ ಬಿಡ್ರಿ ಅಂತ ಹೇಳ್ತಿದ್ದೆ ಅಷ್ಟೇ ಕಣೆ ಲಸ್ಮಕ್ಕ. ಹಾ ನಾಮಕರಣ ಆಗ್ಲಿ ಮೊದ್ಲು, ಆಮೇಲೆ ಉಂಬ ಚಿಂತೆ ಇಕ್ಕೆ ಮೇರಂತೆ ಅಂತಾನ. ಓ ಹೋಗ್ಲಿ ಬಿಡು ಕದ್ರಜ್ಜಿ. ಸಾಕಮ್ಮ ಬಂದಿಲ್ವಾ? <laughs> ಇಲ್ಲ, ಅವಳು ಸಾಕಮ್ಮ ಏನೋ ಅವಳು ಸೊಸೆ ಬಸ್ರಿ ಅಲ್ವಾ, ಅದಕ್ಕೇನೆ ನನ್ನ ಕೈಲಿ ಬರಕ್ಕಾಗಲ್ಲಮ್ಮ ಅಂತಾನ ಅಂದ್ಲು. ಬರೋಳೇನ ಆಮೇಲೆ ಬತ್ತಾಳೇನ, ಉಂಡು ಹೋಗ್ತಾಳೆ ಬಂದು, ಇವಾಗ ಬಂದು ಅಲ್ಲಿ ನಿಂತ್ಕೊಂಬಕ್ಕಾಗಲ್ಲ ಆಗತಕ್ಕನ ಅಂತಾನ ಅಂದ್ಲು, ಆಮೇಲೆ ಬತ್ತಾಳೆ. ಹ್ಮ್ ಆಗೋ ಬಂದೇ ಬಿಟ್ರಲ್ಲ ಸಣ್ಣಿ ಬಗಿಂದ ಹಕ್ಕ ಮತ್ತೆ ಸಿದ್ದಜ್ಜ ಮಗುನ ಕಡ್ಕೊಂಡು ನಾಮಕರಣ ಮಾಡ್ಲಿಕ್ಕೆ ಬಿಡಿ, ಈಗ ಬೇರೆ ಮಾತ್ ಬೇಡ, ನಾಮಕರಣಗೆ ಹಾಕ್ಬಿಡ್ಲಿ ಮೊದ್ಲು. ಆಗಳೇ ಲಕ್ಷ್ಮಕ್ಕ ಬಾನು, ಈಗ ಬಂದ್ರೆ ನೀವು? ಹ್ಞೂ ನಮ್ಮ, ನಾವು ಇಲ್ಲಿಗೆ ಬಂದ್ವಿ ಸೀದಾನ. ಹಾ ಯಾಕೆ ನಾಮಕರಣ ಮಾಡೋದು ಸಣ್ಣಿ? ಯಾರೇ ಸೋದ್ರತ್ತೆ, ಯಾರು ಇಲ್ವೇನು? ಆ ಅಯ್ಯೋ ದೇವ್ರೆ, ಮರ್ತೆ ಬಿಟ್ಟು ನಿಂತ್ನಲ್ಲ. ಏ ಗುಂಡಜ್ಜಿ, ಏನ್ ಮಾಡೋದೀಗ? ಸೋದ್ರತ್ತೆ ಯಾರು ಇಲ್ವಲ್ಲ, ಯಾರು ನಾಮಕರಣ ಮಾಡ್ತಾರೀಗ? ಅಯ್ಯೋ ಈಗ ಏನ್ ಮಾಡೋದು ಗುಂಡಜ್ಜಿ? ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಯಾರನ ಒಬ್ರು ಮಾಡ್ಲಿ ಬಿಡು. ಹ್ಮ್ ಭಾಗ್ಯಮ್ಮನೋ ಲಸ್ಮಕ್ನೋ ಯಾರನ. ನಾನೇ ಮಾಡ್ತೀನಿ ಕಣ್ಗುಂಡಜ್ಜಿ, ನಾನೇ ಮಾಡ್ತೀನಿ ಇವನಿಗೆ, ನಾನೇ ಅತ್ತೆ ಆಗ್ತೀನಿ ಬಿಡು. ಹ್ಮ್ ಸೋದ್ರತ್ತೆ. ಹ್ಞೂ ಸರಿ ಭಾಗ್ಯಮ್ಮ, ನೀನೇ ಮಾಡು, ನಿನ್ ಕೈಯಾಗೆ ಎತ್ಕೊಂಡಿದೀಯಾ, ಯಾಕೆ ಆಸೆ ಪಡ್ತಾ ಇದೀಯಾ? ನೀನೇ ತೊಟ್ಲಕ್ ಹಾಕು ಮೂರ್ ಸರ. ಹ್ಮ್ ಅದೆಂಗಾಗುತ್ತೆ? ಹಾ ಮಕ್ಳನ್ನ ಎತ್ತೋರು ಮಕ್ಳನ್ನ ತೊಟ್ಲಕ್ ಹಾಕ್ಬೇಕು ಕಣಿ. ಏ ಸಣ್ಣಿ, ನಿನಗೆ ಗೊತ್ತಾಗಲ್ವಿ? ಹಾ ಭಾಗ್ಯಮ್ಮನ ಕೈಲಿ ನಾಮಕರಣ ಮಾಡಿಸ್ತೀನಿ, ತೊಟ್ಲಕ್ ಹಾಕಿಸ್ತೀನಿ ಅಂತ ಹೇಳ್ತಾ ಇದೀಯಾ? ಹಾ ಹಾ ಬೇಡ, ಯಾರನ್ನ ಬೇರೆ ಹಾಕ್ಲಿ, ಗುಂಡಜ್ಜಿನೋ ಲಸ್ಮಕ್ನೋ ಹಾಕ್ಲಿ. ಹೌದು, ನಾನೇನು ಬೇಡ ಬಿಡು ಸಣ್ಣಿ, ಮಕ್ಕಳಾಗಿರೋರು ಹಾಕ್ಲಿ, ನನಗೆ ಮಕ್ಕಳಾಗಿಲ್ವಲ್ಲ ಹೋಗ್ಲಿ ಬಿಡು. ಹ್ಮ್ ಲಸ್ಮಕ್ಕ ಬಾರಿ, ನೀನೇ ತೊಟ್ಲಕ್ ಹಾಕು. ಅಯ್ಯೋ ಭಾಗ್ಯಮ್ಮ, ಬೇಡ ಕಣೆ, ನೀನೇ ಹಾಕಿ, ಆಸೆ ಪಟ್ಟಿದ್ಯಾ ನೀನೇನೆ, ನಾನೇ ತೊಟ್ಲಕ್ ಹಾಕ್ತೀನಿ ಅಂತಾನ. ಕದ್ರಜ್ಜಿ ಸುಮ್ಮನೆ ಕದ್ರಜ್ಜಿ, ಪಾಪ ಅವಳ ಮನ್ಸಿಗೆ ಯಾಕೆ ಬೇಜಾರು ಮಾಡ್ತೀಯ? ಹಾ ನೀನೇ ಹಾಕು, ಏನು ಪರವಾಗಿಲ್ಲ, ಏನು ಮಕ್ಕಳಾಗ್ದಿದ್ರೆ ಏನು ಹಾಕಿದ್ರೆ ಏನೂ ಆಗಲ್ಲ, ಏನೂ ತೊಂದರೆ ಆಗಲ್ಲ, ಹಾಕು. ಬೇಡ ಕಣೆ ಲಸ್ಮಕ್ಕ, ಆಮೇಲೆ ನಾನು ತೊಟ್ಲಕ್ ಹಾಕಿ ಆ ಇವನಿಗೆ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಯಾರು ಆಮೇಲೆ ನನಗೆ ತಾನೇ ಕೆಟ್ಟ ಹೆಸರು. ಹಾ ಊರಿನ ಜನಗಳು ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ, ಏನು ಬೇಡ, ನೀನೇ ಹಾಕ್ಬಾ. ಹ್ಮ್ ಅಯ್ಯೋ ಭಾಗ್ಯಮ್ಮ, ಭಾಗ್ಯಮ್ಮ, ನನ್ನ ಮಾತು ಕೇಳಿಲಿ ನೋಡ್ ಭಾಗ್ಯಮ್ಮ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ. ಹಾ ನೀನೇನೆ ನಾಮಕರಣ ಮಾಡು, ಪಾಪ ಆಸೆ ಪಟ್ಟು ನಾನೇ ನಾಮಕರಣ ಮಾಡ್ತೀನಿ, ನಾನೇ ತೊಟ್ಲಿಗೆ ಹಾಕ್ತೀನಿ ಅಂತ ನೀನೇ ಬಾಯಿ ಬಿಟ್ಟು ಹೇಳಿದ್ಯಾ. ಅಂಥದ್ರಾಗೆ ಈಗ ಬ್ಯಾರೆ ಕೈಯಾಗ ಮಾಡ್ಸಿದ್ರೆ ನಿನ್ನ ಮನ್ಸಿಗೆ ಎಷ್ಟು ನೋವಾಗ್ಬೇಡ. ಹಾಂ ಕದ್ರಜ್ಜಿ ಏನೋ ಹೇಳ್ತು, ಅದು ಅದನ್ನೆಲ್ಲ ತಲೆಗೆ ಇಕ್ಕೆ ಬೇಡ. ಏನೋ ಅದೇನೋ ಹಿಂದ್ಲಿಂದ ನಡೆಸ್ಕೊಂಬಂದ ಸಂಪ್ರದಾಯ ಅಷ್ಟೇ, ಅವಜ್ಜಿ ಹೇಳೈತೆ, ಅವಜ್ಜಿ ಹೇಳಿದ್ರಾಗೂ ಏನು ತಪ್ಪೇನಿಲ್ಲ, ಪರವಾಗಿಲ್ಲ, ನಾವೇನು ಬೇಜಾರು ಮಾಡ್ಕೊಂಬಲ್ಲ, ನೀನೇ ಹಾಕು ತೊಟ್ಲಿಗೆ. ಹಾಂ ಬೇಡ ಕಣೆ ಸಣ್ಣಿ, ಯಾಕೆ ಒಂದು ಮಾತು ಬಂದ್ಮೇಲೆ ಬೇಡ. ಆಮೇಲೆ ಏನಾದ್ರೆ ಇವನಿಗೆ ಏನಾನ ತೊಂದರೆ ಆದ್ರೆ ಆಮೇಲೆ ನನಗೆ ತಾನೇ ಕೆಟ್ಟ ಹೆಸರು. ಹಾ, ಇವನು ಚೆನ್ನಾಗಿರ್ಬೇಕು, ನಿಮಗೆ ಅಪರೂಪಕ್ಕೆ ಒಂದು ಗಂಡು ಹುಡುಗ ಆಗೈತೆ. ಹಾ, ಆಮೇಲೆ ನನ್ನಿಂದ ಏನಾನ ಹೆಚ್ಚು ಕಮ್ಮಿ ಆದ್ರೆ ನಾನು ತೊಟ್ಲಕ್ ಹಾಕಿದ್ಕೆ. ಹಾ ನೋಡಮ್ಮ ಭಾಗ್ಯಮ್ಮ, ನಾನಂತೂ ಅಂಥದ್ದೆಲ್ಲ ಏನು ಯೋಚನೆ ಮಾಡಿಲ್ಲ. ನನ್ನ ಮದುವೆ, ನನ್ನ ಗಂಡ ನನ್ನ ಮದುವೆ ಆಗಬೇಕು ಅಂದರೆ ಒಂದು ರೀತಿಲಿ ನೀನು ಕಾರಣನೇ. ನೀನು ಗುಂಡಜ್ಜಿ ನಮ್ಮನ್ನು ಇಬ್ಬರನ್ನು ಒಪ್ಸಿ ಮದುವೆ ಮಾಡದಿದ್ರೆ ನಮ್ಮ ಮದುವೆನೂ ಆಗ್ತಿರ್ಲಿಲ್ಲ, ಇವನು ಹುಡ್ತಾ ಇರಲಿಲ್ಲ. ನನಗೆ ಅಬ್ಬೆ ಪರಿತರ ನಾನು ಒಂಟಿ ಜೀವನ ಮಾಡಬೇಕಾಗದು. ಹ್ಞೂ, ನನ್ನ ಗಂಡನೂ ಹಂಗೆ ಇರಬೇಕಾಗದು. ಇವನು ಹುಟ್ಟೋದಕ್ಕೂ ಒಂಥರ ನೀನು ಕಾರಣ ಆಗಿದ್ಯಾ. ಅಂಥದ್ರಲ್ಲಿ ನಿನ್ನ ಕೈಯಲ್ಲಿ ನಾಮಕರಣ ಮಾಡಿಸಿದ್ರೆ ಇವನಿಗೇನು ತೊಂದರೆ ಆಗಲ್ಲ, ಚೆನ್ನಾಗಿರ್ತಾನೆ, ನೀನೇ ಮಾಡು. ಹಾಂ ಅಲ್ವೇನ್ರಿ?
ಹ್ಞೂ ಕಣ್ ಭಾಗ್ಯಮ್ಮ, ನೀನೇ ಮಾಡು, ನಮಗೇನು ಬೇಜಾರೇನಿಲ್ಲ ನೀನು ಮಾಡಿದ್ರೆ. ಹಾಂ.
ಭಾಗ್ಯಮ್ಮ, ಗಂಡ ಹೆಂಡತಿ ಅವರೇ ಹೇಳ್ತಾ ಇದಾರಲ್ಲ, ಮಾಡು, ಏನು ಬೇಜಾರು ಮಾಡ್ಕೋಬೇಡ. ಹ್ಞೂ ಭಾಗ್ಯಮ್ಮ, ನಾವು ಹೇಳ್ತಾ ಇದೀವಿ ಹಾಕು. ಹ್ಞೂ, ನಮ್ಮ ದೇವರ ಹೆಸರು ಇಕ್ಕು, ಕಂಬದ ರಂಗಪ್ಪ ಅಂತಾನ. ಹ್ಞೂ, ಕಂಬದ ರಂಗಪ್ಪ ಅಂತನ? ಏನೇ ಸಣ್ಣಿ, ಹೆಸರು ಅದೇ ಇರ್ಲ, ಬೇರೆ ಬೇಡವಾ? ಹೆಸ್ರಾಗ ಏನೈತೆ ಬಿಡೆ ಲಸ್ಮಕ್ಕ. ನಮ್ಮ ಅಯ್ಯಪ್ಪ ಅದನ್ನೇ ಇಕ್ಬೇಕು ಅಂತಾನ ಅಂದ್ಕೊಂಡಿತ್ತಂತೆ, ದೇವ್ರ ಹೆಸರೇ ಇಕ್ತೀನಿ, ನಮ್ಮ ಮನೆ ದೇವ್ರ ಹೆಸರೇ ಇಕ್ತೀನಿ ಗಂಡು ಹುಡುಗ ಆದ್ರೆ ಅಂತಾನ. ಅದಕ್ಕೇನೆ ಹಾಂ ಹೆಸ್ರಾಗ ಏನೈತೆ ಬಿಡು, ರಂಗ ಅಂತ ಕರೆಯೋದು ಇಲ್ಲ ಕಂಬ ಅಂತ ಕರೆಯೋದು ಅಷ್ಟೇನೆ. ಹಾಂ <laughs> ಸರಿ ಆಯ್ತು ಕಣೆ ಸಣ್ಣಿ, ನಿಮ್ಮಿಬ್ರಿಗೂ ಬೇಜಾರಿಲ್ಲ ಅಂದ್ರೆ ನಾನೇ ಹಾಕ್ತೀನಿ ಬಿಡು. ಹ್ಮ್ ಕಂಬದ ರಂಗಯ್ಯ, ಕಂಬದ ರಂಗಯ್ಯ, ಕಂಬದ ರಂಗಯ್ಯ. ಹ್ಮ್ ಅಲ್ಲಿ ಏ ಕಂಬದ ರಂಗಯ್ಯ. <laughs> ಹಂಗೆ ಒಂದು ಹಾಡು ಹೇಳಿ ಭಾಗ್ಯಮ್ಮ. ಹಾ ಹಾಡ ನಾನಾ? ಅಯ್ಯೋ, ಯಾವ ಹಾಡ ಹೇಳನ್ಕೊಂಡಜ್ಜಿ, ನನ್ಗೆ ಹಾಡು ಹೇಳಕ್ಕೆ ಬರಲ್ವಲ್ಲ. ಯಾವ್ದನ ಒಂದು ಹೇಳೆ ಭಾಗ್ಯಮ್ಮ ಅಂತ. ಹ್ಮ್ ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ, ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ, ಸ್ವಾಮಿ ಜಾವಕ್ಕ ಮೂಡಲು ಕೆಂಪಾದಾಗ ಸ್ವಾಮಿ ಬರುವಾಗ ಹಾಡ್ಯಾಡಿ ಅಳುತ್ತಾನೆ ಜೋ ಜೋ, ಚಂದಾದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ, ಲಾಲಿ ಜೋ ಜೋ.